ಸ್ನೇಹಿತರೆ ನಮಸ್ಕಾರ. ಪಾಠ ಆಧಾರಿತ ಮೌಲ್ಯಾಂಕನ ಅಂದ್ರೆ ಎಲ್ ಬಿ ಎ ಪ್ರಶ್ನೆಕೋಟಿಯಲ್ಲಿರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳನ್ನು ನಾವು ಅಭ್ಯಾಸ ಮಾಡ್ತಾ ಇದ್ದೇವೆ. ಎಸ್ ಎಸ್ ಎಲ್ ಸಿ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತಾರರ ಒಂದು ದೃಷ್ಟಿಕೋನದಿಂದ ಈ ಒಂದು ಎಲ್ ಬಿ ಎ ಪ್ರಶ್ನೆಗಳು ಬಹಳ ಉಪಯುಕ್ತವಾಗಲಿದೆ. ಈ ವಿಡಿಯೋದಲ್ಲಿ ತಾವು ಹತ್ತನೇ ತರಗತಿಯ ಅಧ್ಯಾಯ ಜೀವ ಕ್ರಿಯೆಗಳು ಈ ಒಂದು ಪಾಠದ ಬಹು ಆಯ್ಕೆ ಪ್ರಶ್ನೆಗಳ ಉತ್ತರವನ್ನ ಅಭ್ಯಾಸ ಮಾಡಲಿದ್ದೀರಿ. ಮೊದಲ ಪ್ರಶ್ನೆ, ಸಣ್ಣ ಕರುಳಿನಲ್ಲಿ ನಡೆಯುವ ಜೀರ್ಣಕ್ರಿಯೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಎಂದರೆ? ನಾಲ್ಕು ಹೇಳಿಕೆಗಳಿದೆ. ಆಮ್ಲೀಯ ಆಹಾರವು ಪಿತ್ತರಸದಿಂದಾಗಿ ಕ್ಷಾರೀಯವಾಗುತ್ತದೆ, ಹೈಡ್ರೋಕ್ಲೋರಿಕ್ ಆಮ್ಲದಿಂದಾಗಿ ಆಹಾರ ಆಮ್ಲೀಯವಾಗುತ್ತದೆ, ಅಮೈಲೇಸ್ ಕ್ರಿಯೆಯಿಂದಾಗಿ ಪಿಷ್ಟವು ಜೀರ್ಣವಾಗುತ್ತದೆ, ಪೆಪ್ಸಿನ್ ಕ್ರಿಯೆಯಿಂದಾಗಿ ಪ್ರೋಟೀನ್ ಜೀರ್ಣವಾಗುತ್ತದೆ. ಸ್ನೇಹಿತರೆ, ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲದಿಂದ ಆಹಾರ ಆಮ್ಲೀಯವಾಗುವುದು ಮತ್ತು ಪೆಪ್ಸಿನ್ ಕ್ರಿಯೆಯಿಂದ ಪ್ರೋಟೀನ್ ಜೀರ್ಣವಾಗುವುದು ಸಾಮಾನ್ಯವಾಗಿ ಜಠರದಲ್ಲಿ ನಡೆಯುವಂತಹ ಕಾರ್ಯ. ಇನ್ನು ಅಮೈಲೇಸ್ ಕ್ರಿಯೆಯಿಂದಾಗಿ ಪಿಷ್ಟ ಜೀರ್ಣವಾಗುವುದು ಇದು ಬಾಯಿಯಲ್ಲಿ ನಡೆಯುವಂತಹ ಕಾರ್ಯವಾಗಿದೆ. ಸಣ್ಣ ಕರುಳಿನಲ್ಲಿ ನಡೆಯುವಂತಹ ಕ್ರಿಯೆ ಅಂದ್ರೆ ಆಮ್ಲೀಯ ಆಹಾರವು ಪಿತ್ತರಸದಿಂದಾಗಿ ಕ್ಷಾರೀಯವಾಗುತ್ತದೆ. ಆದ್ದರಿಂದ ಇಲ್ಲಿ ಎ ಉತ್ತರ ಸರಿಯಾದ ಆಯ್ಕೆ. ಪ್ರಶ್ನೆ ಎರಡು, ಕಾರ್ಬೋಹೈಡ್ರೇಟ್ಗಳು, ಪ್ರೋಟೀನ್ಗಳು ಮತ್ತು ಕೊಬ್ಬುಗಳು ಸಂಪೂರ್ಣವಾಗಿ ಪಚನಗೊಳ್ಳುವ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಇವೆಲ್ಲ ಆಹಾರದ ಘಟಕಗಳು ಸಂಪೂರ್ಣವಾಗಿ ಪಚನವಾಗುವಂಥದ್ದು ಸಣ್ಣ ಕರುಳಿನಲ್ಲಿ. ಕಾರ್ಬೋಹೈಡ್ರೇಟ್ಗಳು ಗ್ಲೂಕೋಸ್ಗಳಾಗಿ, ಪ್ರೋಟೀನ್ಗಳು ಅಮೈನೋ ಆಮ್ಲಗಳಾಗಿ ಮತ್ತು ಕೊಬ್ಬುಗಳು ಕೊಬ್ಬಿನ ಆಮ್ಲಗಳಾಗಿ ಜೀರ್ಣವಾಗುವಂಥದ್ದು ಸಣ್ಣ ಕರುಳಿನಲ್ಲಿ. ಪ್ರಶ್ನೆ ಮೂರು, ಮಾನವನ ದೇಹದ ಎಲ್ಲಾ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳ ಯಾವುದು ಅಂತ ಕೇಳಿದ್ದಾರೆ. ಸೊ ಹೃದಯಕ್ಕೆ ರಕ್ತವನ್ನ ತರುವಂತಹ ರಕ್ತನಾಳಗಳಿಗೆ ನಾವು ಅಭಿಧಮನಿಗಳು ಅಂತ ಹೇಳ್ತೇವೆ. ಆದ್ದರಿಂದ ಅಭಿಧಮನಿ ಸರಿಯಾದ ಉತ್ತರ. ಇನ್ನು ಹೃದಯದಿಂದ ರಕ್ತ ದೇಹದ ಬೇರೆ ಬೇರೆ ಭಾಗಗಳಿಗೆ ಕೊಂಡೊಯ್ಯುವಂತ ರಕ್ತನಾಳಕ್ಕೆ ನಾವು ಅಪಧಮನಿ ಅಂತ ಹೇಳ್ತೇವೆ. ಪ್ರಶ್ನೆ ನಾಲ್ಕು, ಮಾನವನ ದೇಹದಲ್ಲಿ ಆಕ್ಸಿಜನ್ ರಹಿತ ರಕ್ತವನ್ನು ಹೃದಯದಿಂದ ಶ್ವಾಸಕೋಶಗಳಿಗೆ ಸಾಗಿಸುವ ರಕ್ತನಾಳ. ಇಲ್ಲಿ ರಕ್ತ ಹೃದಯದಿಂದ ಹೊರಗಡೆ ಹೋಗ್ತಾ ಇದೆ ಅಂದ್ರೆ ಅದು ಅಪಧಮನಿ ಆಗಿರ್ತದೆ. ಇನ್ನು ಹೃದಯದಿಂದ ಶ್ವಾಸಕೋಶಗಳಿಗೆ ರಕ್ತ ಸಾಗಿಸುವಂತಹ ನಾಳ ಅಂದ್ರೆ ಅದು ಪುಪ್ಪುಸಕ ಅಪಧಮನಿ. ಪುಪ್ಪುಸಕ ಅಂದ್ರೆ ಶ್ವಾಸಕೋಶ ಅಂತ ಅರ್ಥ. ಪ್ರಶ್ನೆ ಐದು, ಸಸ್ಯಗಳಲ್ಲಿ ವಿಲೀನಗೊಳ್ಳಬಲ್ಲ ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಗೆ ಏನಂತಾರೆ ಅಂತ ಈ ಒಂದು ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಅದಕ್ಕೆ ವಸ್ತುವಿನ ಸ್ಥಾನಾಂತರಣ ಅಂತ ಹೆಸರಿದೆ. ಪ್ರಶ್ನೆ ಆರು, ಸಸ್ಯಗಳಲ್ಲಿ ಕ್ಸೈಲಂನ ಪ್ರಮುಖ ಕಾರ್ಯ. ಸೊ ಸಸ್ಯಗಳಲ್ಲಿ ಎರಡು ನಾಳಕುರ್ಚಗಳು ಇರ್ತದೆ, ಕ್ಸೈಲಂ ಮತ್ತೆ ಫ್ಲೋಯಂ. ಇಲ್ಲಿ ಕ್ಸೈಲಂ ನೀರಿನ ಸಾಗಾಣಿಕೆ ಮಾಡುವಂತ ಒಂದು ಅಂಗಾಂಶ ಆಗಿದೆ. ಅದೇ ರೀತಿ ಫ್ಲೋಯಂ ಅದು ಆಹಾರ ಸಾಗಾಣಿಕೆ ಅಂಗಾಂಶ ಆಗಿರುತ್ತದೆ.
ಏಳನೇ ಪ್ರಶ್ನೆ, ಮನುಷ್ಯರಲ್ಲಿ ಮೂತ್ರಪಿಂಡಗಳ ಪ್ರಮುಖ ಕಾರ್ಯ ಏನಂತ ಕೇಳಿದರೆ, ಮೂತ್ರಪಿಂಡದ ಪ್ರಮುಖ ಕಾರ್ಯ ಅಂದ್ರೆ ಅದು ವಿಸರ್ಜನೆ. ಎಂಟನೇದು, ಪೈರುವೇಟ್ನ ವಿಭಜನೆಯಿಂದ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆಯಾಗುವ ಸ್ಥಳ ಯಾವುದು ಅಂತ ಕೇಳಿದರೆ, ಪೈರುವೇಟ್ ಇದು ಮೂರು ಕಾರ್ಬನ್ ಇರುವಂತಹ ಒಂದು ಅಣು, ಜೀವಕೋಶದಲ್ಲಿ ಮೈಟೋಕಾಂಡ್ರಿಯಾದಲ್ಲಿ ಇದರ ಒಂದು ವಿಭಜನೆಯಾಗಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಬಿಡುಗಡೆಯಾಗುತ್ತದೆ. ಪ್ರಶ್ನೆ ಒಂಬತ್ತು, ಇವುಗಳಲ್ಲಿ ಇದು ಮೂತ್ರಪಿಂಡಗಳ ಕಾರ್ಯವಾಗಿದೆ ಅಂತ ಹೇಳಿದರೆ, ಮೂತ್ರಪಿಂಡಗಳ ಕಾರ್ಯ ಯೂರಿಯಾವನ್ನು ಮೂತ್ರ ರೂಪದಲ್ಲಿ ವಿಸರ್ಜನೆ ಮಾಡುವುದು. ಪ್ರಶ್ನೆ ಹತ್ತು, ಪತ್ರರಂಧ್ರದ ಕಾರ್ಯ ಏನಂತ ಕೇಳಿದರೆ, ಪತ್ರರಂಧ್ರದ ಮೂಲಕ ಬಾಷ್ಪ ವಿಸರ್ಜನೆ ಆಗ್ತದೆ, ಜೊತೆಗೆ ಅನಿಲಗಳ ವಿನಿಮಯ ಕೂಡ ಆಗುವಂತದ್ದು. ಪ್ರಶ್ನೆ ಹನ್ನೊಂದು, ಮೂತ್ರಜನಕಾಂಗದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ ಯಾವುದು ಅಂತ ಕೇಳಿದರೆ ಉತ್ತರ ನೆಫ್ರಾನ್. ಸ್ನೇಹಿತರೆ, ಇಲ್ಲಿ ನ್ಯೂರಾನ್ ಅನ್ನುವಂತ ಕೂಡ ಆಯ್ಕೆ ಇದೆ. ನ್ಯೂರಾನ್ ಏನಾಗಿದೆ ಅಂದ್ರೆ ನರವ್ಯೂಹದ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ. ಪ್ರಶ್ನೆ ಹನ್ನೆರಡು, ಸಾಗಾಣಿಕಾ ವ್ಯವಸ್ಥೆಯಲ್ಲಿ ಬಣ್ಣರಹಿತವಾಗಿದ್ದು ಕಡಿಮೆ ಪ್ರೋಟೀನ್ ಹೊಂದಿರುವ ದ್ರವ ಯಾವುದು ಅಂತ ಕೇಳಿದರೆ ಇಲ್ಲಿ ಉತ್ತರ ದುಗ್ಧ ರಸ. ಯಾಕಂದ್ರೆ ದುಗ್ಧ ರಸ ಕಡಿಮೆ ಪ್ರೋಟೀನ್ ಕೂಡ ಹೊಂದಿದೆ ಮತ್ತು ಅದು ಯಾವುದೇ ಬಣ್ಣವನ್ನು ಹೊಂದಿರುವುದಿಲ್ಲ, ಅದು ಬಣ್ಣರಹಿತವಾಗಿದೆ. ಪ್ರಶ್ನೆ ಹದಿಮೂರು, ಹೃದಯದಿಂದ ಆಮ್ಲಜನಕ ಸಹಿತ ರಕ್ತವನ್ನು ಸಾಗಿಸುವ ರಕ್ತನಾಳ ಯಾವುದು ಅಂತ ಕೇಳಿದರೆ, ಹೃದಯದಿಂದ ದೇಹದ ಎಲ್ಲಾ ಭಾಗಗಳಿಗೆ ಆಮ್ಲಜನಕ ಇರುವಂತ ರಕ್ತ ಸಾಗಿಸುವಂತಹ ನಾಳ ಮಹಾ ಅಪಧಮನಿ. ಪ್ರಶ್ನೆ ಹದಿನಾಲ್ಕು, ಸಾಗಾಣಿಕೆಯಲ್ಲಿ ಪತ್ರರಂಧ್ರಗಳ ಮಹತ್ವದ ಪಾತ್ರವೆಂದರೆ ಅಂತ ಕೇಳಿದರೆ, ಇಲ್ಲಿ ಸಸ್ಯಗಳ ಎಲೆಗಳಲ್ಲಿರುವಂತಹ ಪತ್ರರಂಧ್ರ ಅನಿಲಗಳ ವಿನಿಮಯವನ್ನ ಮಾಡ್ತದೆ, ಜೊತೆಗೆ ಬಾಷ್ಪ ವಿಸರ್ಜನೆಯನ್ನ ಮಾಡುವಂತದ್ದು. ಇದರ ಮಹತ್ವದ ಪಾತ್ರ ಏನಂತ ಕೇಳಿದರೆ ಇಲ್ಲಿ ಸರಿಯಾದ ಆಯ್ಕೆ ಮೇಲ್ಮುಖ ಸೆಳೆತವನ್ನ ಸೃಷ್ಟಿಸುವುದು. ಝೈಲಂನ ಮೂಲಕ ನೀರಿನ ಮೇಲ್ಮುಖ ಚಲನೆ ಆಗಬೇಕು. ಆ ಒಂದು ಮೇಲ್ಮುಖ ಚಲನೆ ಆಗಲಿಕ್ಕೆ ಸೆಳೆತವನ್ನ ಸೃಷ್ಟಿಸುವಂತ ಕಾರ್ಯ ಈ ಪತ್ರರಂಧ್ರಗಳು ಮಾಡುವಂತದ್ದು. ಅದೇ ರೀತಿ ಡಿ ಆನ್ಸರ್ ತಾವಿಲ್ಲಿ ನೋಡಬಹುದು, ನಿರಂತರ ಬಾಷ್ಪ ವಿಸರ್ಜನೆ ಮಾಡುವುದು ಅಂತ ಕೊಟ್ಟಿದ್ದಾರೆ. ಇದು ಕೂಡ ಸರಿ ಆನ್ಸರ್ ಅನ್ಸಿದ್ರು ಕೂಡ ಇಲ್ಲಿ ಮಹತ್ವದ ಪಾತ್ರ ಏನಂತ ಕೇಳಿದ್ದಾರೆ. ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಹೀರುವುದು, ಇದು ಕೂಡ ಪತ್ರರಂಧ್ರಗಳ ಮೂಲಕನೇ ನಡೆಯುವಂತದ್ದು. ಆಕ್ಸಿಜನ್ ಬಿಡುಗಡೆ ಮಾಡುವುದು, ಇದು ಕೂಡ ಪತ್ರರಂಧ್ರಗಳ ಮೂಲಕ ನಡೆಯುವಂತ ಒಂದು ಕಾರ್ಯ. ಆದರೆ ಮಹತ್ವದ ಪಾತ್ರ ಏನು ಅಂತ ಕೇಳಿದಾಗ ಮೇಲ್ಮುಖ ಸೆಳೆತವನ್ನು ಸೃಷ್ಟಿಸುವುದು ಅಂತ ತಾವು ಇಲ್ಲಿ ಬರೀಬೇಕಾಗತ್ತೆ. ಪ್ರಶ್ನೆ ಹದಿನೈದು, ನೀರಿನಲ್ಲಿ ಕರಗಿರುವ ನೈಟ್ರೋಜನ್ ಯುಕ್ತ ತ್ಯಾಜ್ಯಗಳನ್ನು ಸಂಗ್ರಹಿಸಿಡುವ ವಿಸರ್ಜನಾಂಗವ್ಯೂಹದ ಭಾಗ ಯಾವುದು ಅಂತ ಕೇಳಿದ್ದಾರೆ. ಸೊ ಮೂತ್ರಪಿಂಡ, ಮೂತ್ರದ್ವಾರ, ಮೂತ್ರಕೋಶ ಮತ್ತು ಮೂತ್ರನಾಳ ಇವೆಲ್ಲ ವಿಸರ್ಜನಾಂಗವ್ಯೂಹದ ಭಾಗ. ಆದ್ರೆ ನೈಟ್ರೋಜನ್ ಯುಕ್ತ ತ್ಯಾಜ್ಯವನ್ನು ಅಂದ್ರೆ ಮೂತ್ರವನ್ನು ಸಂಗ್ರಹಿಸುವಂತ ಭಾಗ ಯಾವುದು ಅಂತ ಕೇಳಿದರೆ ಅದು ಮೂತ್ರಕೋಶ ಆಗಿದೆ.
ಹದಿನಾರನೇದು, ಸಸ್ಯಗಳಲ್ಲಿ ಬಾಷ್ಪ ವಿಸರ್ಜನೆಯ ಪ್ರಕ್ರಿಯೆಯು ಅಂತ ಹೇಳಿ ನಾಲ್ಕು ಆಪ್ಷನ್ ಇದೆ. ಆಕ್ಸಿಜನ್ ಮತ್ತು ನೀರಿನ ಪ್ರಮಾಣವನ್ನು ಸಮತೋಲನಗೊಳಿಸುವುದು, ಝೈಲಮ್ ಅಂಗಾಂಶದಲ್ಲಿ ನೀರಿನ ಸ್ತಂಭ ಏರ್ಪಡಿಸಲು, ವಿಲೀನಗೊಳ್ಳಬಲ್ಲ ದ್ಯುತಿಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಗೆ ಸಹಾಯಕವಾಗಿದೆ, ಅಭಿಸರಣ ಒತ್ತಡ ನಿರ್ಮಿಸುವುದು ಅಂತ ಹೇಳಿದ್ದಾರೆ. ಸೊ ಬಾಷ್ಪ ವಿಸರ್ಜನೆಯ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದು ಝೈಲಮ್ ಅಂಗಾಂಶದಲ್ಲಿ ನೀರಿನ ಸ್ತಂಭವನ್ನ ಏರ್ಪಡಿಸುತ್ತದೆ. ಅಂದ್ರೆ ಝೈಲಮ್ ಅಂಗಾಂಶದಲ್ಲಿ ನೀರು ಸಸ್ಯದ ಮೂಲಕ ಮೇಲೇರ್ಲಿಕ್ಕೆ ಸಹಾಯ ಮಾಡುವಂಥದ್ದು. ಈ ಬಾಷ್ಪ ವಿಸರ್ಜನೆ ಪತ್ರರಂಧ್ರಗಳ ಮೂಲಕ ನಡೀತಾ ಇರುವಂತದ್ದು. ಅದರಿಂದ ಪತ್ರರಂಧ್ರಗಳ ಮಹತ್ವ ಪಾತ್ರ ಅಥವಾ ಕಾರ್ಯವನ್ನು ಕೇಳಿದಾಗ ಕೂಡ ಝೈಲಮ್ ಅಂಗಾಂಶದಲ್ಲಿ ನೀರಿನ ಸ್ತಂಭ ಏರ್ಪಡಿಸಲು ಅನ್ನುವಂಥ ಉತ್ತರ ಇಲ್ಲಿ ಸರಿಯಾಗ್ತದೆ. ಹದಿನೇಳನೇ ಪ್ರಶ್ನೆ, ಈ ಕ್ರಿಯೆ ಮೂಲಕ ಸಸ್ಯಗಳು ಹೆಚ್ಚಾದ ನೀರನ್ನು ಹೊರಹಾಕುತ್ತದೆ ಅಂತ ಹೇಳಿದ್ದಾರೆ. ಹೆಚ್ಚಾದ ನೀರನ್ನು ಹೊರಹಾಕುವಂತ ಒಂದು ಕ್ರಿಯೆ ಇದೆಯಲ್ಲ, ಅದಕ್ಕೆ ಬಾಷ್ಪ ವಿಸರ್ಜನೆ ಅಂತ ಹೇಳ್ತೇವೆ. ಹದಿನೆಂಟನೇದು, ಸಸ್ಯಗಳಲ್ಲಿ ಶೋಷಣ ಒತ್ತಡ ಅಗತ್ಯವೆಂದರೆ ಅಂತ ಕೇಳಿದ್ದಾರೆ. ಶೋಷಣ ಒತ್ತಡ ಇರುವುದರಿಂದ ಸಸ್ಯಗಳಲ್ಲಿ ನೀರನ್ನು ಎತ್ತರದ ಭಾಗಗಳಿಗೆ, ಅಂದ್ರೆ ಸಸ್ಯದ ಮೇಲ್ಮುಖವಾಗಿ ನೀರು ಸಸ್ಯದ ತುದಿ ಭಾಗದ ತನಕ ತೆಗೆದುಕೊಂಡು ಹೋಗಲು ಸಹಾಯಕವಾಗಿರುವಂತದ್ದು. ಸೊ ಸ್ನೇಹಿತರೆ, ಇದಿಷ್ಟು ಜೀವಕ್ರಿಯೆಗಳು ಪಾಠದ ಎಲ್ ಬಿ ಎದಲ್ಲಿ ಕೊಟ್ಟಂತಹ ಬಹು ಆಯ್ಕೆ ಪ್ರಶ್ನೆಗಳ ಉತ್ತರಗಳು ಮತ್ತು ಅದರ ಒಂದು ವಿವರಣೆಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ಮುಂದಿನ ಪಾಠದ ಒಂದು M C Q ಬಗ್ಗೆ ತಾವು ತಿಳ್ಕೊಳ್ಬೇಕಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸ್ನೇಹಿತರೊಂದಿಗೆ ಹಂಚ್ಕೊಡಿ, ಲೈಕ್ ಕೊಡಿ ಮತ್ತೆ ಏನಾದ್ರೂ ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ಅಂತ ಹೇಳ್ತಾ ಧನ್ಯವಾದಗಳು.